ಇದೇನಿದು ಕಾಂತಾರದ್ದು ಮೂವೀಸ್ನ ಸೀನ್ರೀಸ್ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ನಾನು ಇವತ್ತು ಕಾಂತಾರದು ಹಾಗೆ ತುಳುನಾಡಿನ ಪಂಜುರ್ಲಿ ದೈವದ ದೇವರನ್ನ ನಾವಿವತ್ತು ಫ್ಯಾನ್ಸಿ ಡ್ರೆಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಯಾವ ಥರ ನಾವು ಮಗುಗೆ ಫ್ಯಾನ್ಸಿ ಡ್ರೆಸ್ ಹಾಕಿದ್ದೀವಿ ಅಂತ ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಮನೇಲೇ ನಾವು ಯಾವುದೇ ಥರ ನಾವು ತಯಾರಿ ಮಾಡ್ಕೊಂಡಿರೋದು, ಸೊ ಫ್ಯಾನ್ಸಿ ಡ್ರೆಸ್ನ ನಾನು ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫುಲ್ ವಿಡಿಯೋ ವಾಚ್ ಮಾಡಿ. ನಿಮಗೂ ಯಾರಿಗಾದರೂ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಮಾಡಬೇಕು ಅನ್ನೋಂಗಿದ್ರೆ ಇದು ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಕಾಂತಾರದ್ದು ಫ್ಯಾನ್ಸಿ ಡ್ರೆಸ್ ಹಾಕಿದ್ದೀನಿ. ಸೊ ಮೊದಲಿಗೆ ನಾನು ಕಾಂತಾರಗೆ ಮೇಯ್ನ್ ಬೇಕಾಗಿರೋದೇ ಆರ್ಚು. ಆ ಆರ್ಚನ್ನ ನಾನು ಯಾವ ಥರ ಫಸ್ಟು ಕಟ್ ಮಾಡಿಕೊಂಡು ಅದಕ್ಕೆ ಏನೇನು ಹಾಕಿದ್ದೀನಿ ಅನ್ನೋದು ಇವತ್ತಿನ ವೀಡಿಯೋ ಹಾಕ್ತಾಯಿದ್ದೀನಿ. ಫುಲ್ ವೀಡಿಯೋ ವಾಚ್ ಮಾಡಿ, ಒಂದೇ ಒಂದಿಷ್ಟು ಕೂಡ ಸ್ಕಿಪ್ ಮಾಡ್ತೀರಾ. ಸೊ ಒಂದಿಷ್ಟು ಸ್ಕಿಪ್ ಮಾಡಿದ್ರೆ ನಿಮಗೆ ಒಂದು ಐಟಮ್ಸ್ ಆಗಲಿ ಏನಾದರೂ ಒಂದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಫುಲ್ ವೀಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಸೊ ಮೊದಲಿಗೆ ನಾನು ಆರ್ಚ್ನ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಟಿವಿದು ಬಾಕ್ಸ್ ಬರುತ್ತಲ್ಲ, ಆ ಬಾಕ್ಸ್ನ ತೊಗೊಂಡು ಸೊ ಕೆಳಗಡೆ ಭಾಗ ಮೇಲ್ಗಡೆ ಭಾಗ ಫುಲ್ಲಾಗಿ ತೊಗೊಂಡಿದ್ದೀನಿ. ಹಾಗೆ ನಾನು ರೌಂಡ್ ಶೇಪ್ ಕಟ್ ಮಾಡಿಕೊಂಡು ಒಳಗಡೆ ಕೂಡ ಮಗು ಆಚೆ ಬರೋ ಥರ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮಗು ಸೈಜ್ ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಬೇಕಾಗಿರೋದೇ ಮೇಯ್ನು ತೆಂಗಿನ ಗರಿಗಳು. ಹಾಗೆ ತೆಂಗಿನ ಗರಿಗಳನ್ನೆಲ್ಲ ಯಾವ ಶೇಪಲ್ಲಿ ಕಟ್ ಮಾಡ್ಕೊಳ್ತೀನಿ. ಹಾಗೆ ಇದು ಒಂಬಾಳೆ ಫ್ರೆಂಡ್ಸ್, ಒಂಬಾಳೆನ ನಾವು ತರಿಸ್ಕೊಂಡಿದ್ದೀವಿ. ಒಂಬಾಳೆ ಕೂಡ ತರಿಸ್ಕೊಂಡು ಫ್ರೆಶ್ ಆಗಿದೆ ನೋಡಿ. ಒಳಗಡೆ ನಾವು ಇನ್ನೂ ಓಪನ್ ಕೂಡ ಮಾಡಿಲ್ಲ, ನಿಮ್ಮ ಮುಂದೆನೇ ಲೈವಾಗಿ ನಾವು ಓಪನ್ ಮಾಡಿ ತೋರಿಸ್ಕೊಡ್ತಾ ಇದ್ದೀವಿ ಒಂಬಾಳೆ ಯಾವ ಥರ ಇರುತ್ತೆ ಅಂತ. ಸೊ ನಾವು ಪಟ್ಟೆನೇ ಫುಲ್ಲಾಗಿ ತರಿಸ್ಕೊಂಡ್ವಿ. ನಾವು ತರಿಸ್ಕೊಂಡು ಈ ಥರ ನಾವು ಒಂಬಾಳೆನ ಎಷ್ಟು ಫ್ರೆಶ್ ಆಗಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ಇವಾಗ ನಾನು ಯಾವ ಶೇಪಿಗೆ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಒಂದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ. ಇದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸಮವಾಗಿ ಎಲ್ಲ ಗರಿಗಳನ್ನೂ ನೀವು ಇದೇ ಶೇಪ್ಗೆ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಟ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಒಂದೊಂದೇ ಓಪನ್ ಮಾಡಿ ಈ ಥರ ನಾನು ಸ್ಟೇಪ್ಲರ್ನ ಮಾಡ್ಕೊಳ್ತಾ ಇದ್ದೀನಿ.
ಯಾಕಂದರೆ ಗಮ್ ಹಾಕಿದರೆ ಫಸ್ಟಾಗಿ ಗಮ್ ಅಂಟ್ಕೊಳ್ಳೋದಿಲ್ಲ. ಸೊ ನಿಮ್ಮ ಮನೇಲಿ ಸ್ವಲ್ಪ ದೊಡ್ಡ ಸ್ಟೇಪ್ಲರ್ಸ್ ಇದ್ದರೆ ದೊಡ್ಡ ಸ್ಟೇಪ್ಲರ್ಸ್ನ ಯೂಸ್ ಮಾಡ್ಬೋದು. ಇಲ್ಲದಿದ್ರೂ ಸಣ್ಣದಾಗಿ ಈ ಥರ ಸ್ಟೇಪ್ಲರ್ ಕೂಡ ನೀವು ಯೂಸ್ ಮಾಡ್ಬೋದು. ಸಪೋಸ್ ನಿಮಗೆ ಸ್ಟೇಪ್ಲರ್ ಕೂಡ ನಿಮಗೆ ಅನ್ಕಂಫರ್ಟಬಲ್ ಆದರೆ ಸೂಜಿ ದಾರ ತೊಗೊಂಡು, ಸ್ವಲ್ಪ ದೊಡ್ಡ ಸೂಜಿ ತೊಗೊಂಡು, ಅದೇ ಕಲರ್ ದಾರ, ವೈಟ್ ಕಲರ್ ದಾರ ತೊಗೊಂಡು ನೀವು ಈ ಥರ ಹೊಲ್ಕೊಳ್ತಾ ಹೋಗ್ಬೋದು. ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ತುಂಬಾ ಚೆನ್ನಾಗಿ ಕಾಣಿಸ್ತು. ಸೊ ಇದು ನನ್ನ ಮೊದಲನೇ ಎಕ್ಸ್ಪೀರಿಯೆನ್ಸು ಕೂಡ. ತುಂಬಾ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಆರ್ಚ್ ಬಂದಿದೆ. ಹಾಗೆ ಒಂದೊಂದು ಮಾಡಿರೋಂಥದ್ದನ್ನು ನಾವು ನಿಮಗೆ ತೋರಿಸ್ಕೊಡ್ತೀನಿ. DIYನ ಯಾವುದೇ ಥರ ಮಾಡಿದ್ದೀವಿ ನಾವು, ಮಗುಗೆ ಕಿರೀಟ ಆಗಲಿ, ಕತ್ತಿ ಆಗಲಿ, ಫೈರ್ದಾಗಲಿ ಎಲ್ಲ ಪ್ರತಿಯೊಂದು ನಾವು ಮನೆಯಲ್ಲೇ ನಾವು ಇರೋ ಐಟಮ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಕಾಂತಾರನ ರೆಡಿ ಮಾಡಿದ್ದೀವಿ. ಸೊ ಫುಲ್ ವೀಡಿಯೋ ವಾಚ್ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಕೊಡೋದಂತೂ ಮಿಸ್ ಮಾಡಬೇಡಿ. ಸೊ ಈ ಮಗು ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಾಂತಾರ ಸೊ ಲೈಕ್ ಕೊಡಿ. ಇದು ಬಂದು ನಿಮಗೆ ನಮ್ಮ ಕರ್ನಾಟಕದ ತುಳುನಾಡು, ಕರಾವಳಿನ ತುಳುನಾಡು ಅಂತ ಕೂಡ ಕರೀತಾರೆ. ಅಲ್ಲಿ ಪ್ರಸಿದ್ಧವಾದ ದೇವರು ಕೂಡ ಇವರು. ಪಂಜುರ್ಲಿ ಅಂತಲೂ, ಪಂಜುರ್ಲಿ ದೈವ ಅಂತಲೂ ಕರೀತಾರೆ ದೇವ್ರನ್ನ. ಸೊ ಅದರಲ್ಲಿ 10 ಹಲವಾರು ದೇವರುಗಳು ಪಂಜುರ್ಲಿ ಇರ್ತಾರೆ. ಅದರಲ್ಲಿ ಒಂದು ದೇವರು ಕಾಂತಾರ ದೇವರು. ಸೊ ಇದು ತುಳುನಾಡಿನ ದೇವರು ಕಾಂತಾರ. ಸೊ ಆ ದೇವರಿಗೆ ನಾವು ಇವತ್ತು ಈ ಥರ ನಾವು ಕಾಸ್ಟ್ಯೂಮ್ನ ಹಾಕ್ತಾಯಿದ್ದೀವಿ ಅಂದರೆ ನಮಗೆ ತುಂಬಾ ಹೆಮ್ಮೆ ಕೂಡ, ತುಂಬಾ ಖುಷಿ ಕೂಡ ಆಯಿತು. ಸೊ ಇದು ಒಂಥರ ನಮಗೆ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು, ತುಂಬಾ ಚೆನ್ನಾಗಿತ್ತು. ಯಾವುದೇ ಥರ ಹಾಗೆ ಬೊಂಬು ಬೇಕಲ್ವ ಆರ್ಚಿಗೆ, ಬೊಂಬಿಗೆ ಏನಕ್ಕೆ ತೊಗೊಳ್ತೀವಿ ಅಂದರೆ ಇದು ತುಂಬಾ ಸಪೋರ್ಟಾಗಿರುತ್ತೆ. ಎಲೆಗಳು ಸಪೋಸ್ ಏನಾದರೂ ಸ್ಟೇಪ್ಲರ್ ಒಡೆದಿರೋದೇನಾದರೂ ಮಿಸ್ ಆದರೂ ಕೂಡ ನಿಮಗೆ ಸ್ಟಿಕ್ಕಿಯಾಗಿ ಇದು ಸ್ಟಿಕ್ ಆಗಿರುತ್ತೆ. ಇದು ಬಂದು ನಾನು ಸೂಜಿ ದಾರದಲ್ಲಿ ರೆಡ್ ಕಲರ್ ದಾರನೇ ತೊಗೊಂಡು ಸ್ಟಿಕ್ ಮಾಡಿರೋ ಅಂಥದ್ದು ಇದು. ಸೊ ಆಲ್ರೆಡಿ ಅದು ಸ್ಟಿಫ್ ಆಗಿದೆ. ಸೊ ಇವಾಗ ಕೆಳಗಡೆ ಫೋಲ್ಡಿಂಗ್ ಬರುತ್ತಲ್ಲ, ಅಲ್ಲಿ ಕೂಡ ನಾವು ಗರಿಗಳನ್ನೆಲ್ಲ ಹಾಕ್ಕೊಳ್ತೀವಿ. ಈ ಥರ ಗರಿಗಳನ್ನೆಲ್ಲ ಹಾಕಿ ಸ್ಟೇಪ್ಲರ್ ಮಾಡ್ಕೊಳ್ತೀನಿ. ಅದೇ ಹೇಳಿಲ್ವ, ಸ್ಟೇಪ್ಲರ್ ಸಪೋಸ್ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ನೀವು ಬೇಕಾದರೆ ಸೂಜಿ ದಾರದಲ್ಲಿ ಕೂಡ ಹೊಲ್ಕೋಬೋದು ಫ್ರೆಂಡ್ಸ್. ಇವಾಗ ನಾನು ಅದಕ್ಕೆ ನಾವು ಡೆಕೋರೇಷನ್ಸ್ ಕೂಡ ಮಾಡ್ತೀವಿ. ಪ್ಲೈನಾಗಿದ್ದರೆ ಚೆನ್ನಾಗಿ ಕಾಣಿಸಲ್ಲ, ಹಾಗೆ ನಿಮ್ಮ ಕ್ರಿಯೇಟಿವಿಟಿ ತಕ್ಕಾಗಿ ನೀವು ಯಾವುದಾದ್ರೂ ಬೇರೆ ಬೀಡ್ಸು ಸ್ಟೋನ್ಸು ಯಾವುದಾದ್ರೂ ಇದ್ದರೂ ಕೂಡ ನೀವು ಆ ರೆಡ್ ಕಲರ್ ಬಂಬಿಗೆ ನೀವು ಅಂಟಿಸ್ಕೋಬೋದು ಫ್ರೆಂಡ್ಸ್. ಇದು ಪ್ಲೈನಾಗಿದ್ದರೆ ಚೆನ್ನಾಗಿರೋ
ಸಿಲ್ವರ್ ಶೀಟ್ನ ತಗೊಂಡು
ಆ ಶೇಪ್ಗೆ ಕಟ್ ಮಾಡಿಕೊಂಡು ಸೊ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಎಲ್ಲಿ ಗ್ಯಾಪ್ ಇರುತ್ತೋ ಸೊ ಅಲ್ಲಿ ಕವರ್ ಮಾಡ್ತೀನಿ. ಇದೊಂದು ನಾನು ಸಣ್ಣ ಸಿಲ್ವರ್ ಕಲರ್ದು ಲೇಯರ್ ಕೊಡ್ತಾಯಿದ್ದೀನಿ. ಹಾಗೇ ಕಿರೀಟಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಕಿರೀಟಕ್ಕೆ ಏನೇನು ರೆಡಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಥರ ನಾವು ಕಿರೀಟನ ಕಟ್ ಮಾಡ್ಕೊಂಡಿದ್ದೀವಿ, ಮುಂದೆ ಭಾಗ ಮತ್ತು ಹಿಂದಿನ ಭಾಗ. ಅದಕ್ಕೆ ನಾವು ನಾಗರದ್ದು ಕೂಡ ನಾವು ಕಟ್ ಮಾಡಿ ಎಲ್ಲ ಫುಲ್ಲು ಸಿಲ್ವರ್ ಪೇಪರು, ಸಿಲ್ವರ್ ಶೀಟ್ಸಿಂದನೇ ನಾವು ಮಾಡಿರೋದು. ಇದು ನಾಗರ ಎಡೆ ಎಲ್ಲ ಫುಲ್ಲು ಸಿಲ್ವರ್ ಶೀಟಿಂದನೇ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಡಿಸೈನ್ಸ್ಗಳೆಲ್ಲ ತುಂಬಾ ನಮಗೆ ಖುಷಿ ಆಯಿತು. ಈ ಥರ ಇಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ನಾವು ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡಿರಲಿಲ್ಲ. ಆದರೂ ತುಂಬಾ ತುಂಬಾ ಚೆನ್ನಾಗಿ ಬಂತು, ನಮಗಂತೂ ತುಂಬಾ ಖುಷಿ ಆಯಿತು. ಈ ಥರ ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡಿಕೊಂಡು ಈ ಥರ ಸೆಂಟ್ರಲ್ಲಿ ನಾವು ಒಂದು ಶೀಟ್ ಕೊಟ್ಟು ಅದು ಎರಡು ಕಿರೀಟಗಳನ್ನ ಈ ಥರ ಅಂಟಿಸ್ಕೊಂಡಿದ್ದೀವಿ. ಹಾಗೆ ಇದು ಕತ್ತಿಗೆ ಹಾರ ಥರ ಹಾಕಬೇಕಲ್ಲ, ಚಂದ್ರಹಾರ, ಹಾಗೆ ಅದು ಕೂಡ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೀವಿ. ಸೊ ಫೈರ್ ಕೂಡ ಮಗು ಕೈಯಲ್ಲಿ ಇಟ್ಕೊಳ್ಳೋ ಥರ. ಸೊ ಕಾಂತಾರ ರೆಡಿಯಾಗಿ ಕಾಸ್ಟ್ಯೂಮ್ಗಳೆಲ್ಲ ರೆಡಿ ಆಗ್ತಾಯಿದೆ. ಸೊ ಒಂದೊಂದೇ ಒಂದೊಂದೇ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಡ್ರೆಸ್ ಕೂಡ ನಾವು ರೆಡಿ ಮಾಡಿದ್ದೀವಿ. ಹೂಗಳು ಬೇಕಲ್ವ, ಹೂಗಳು ಕೂಡ ಎರಡು ಥರ ಹೂವು ತೊಗೊಂಡಿದ್ದೀವಿ. ಒಂದು ಕನಕಾಂಬ್ರ, ಒಂದು ಮಲ್ಲಿಗೆ ಹಾರ, ಎರಡು ಥರ ಹೂವುಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಕತ್ತಿ ಕೂಡ ನಾವೆಲ್ಲ ಮನೆಯಲ್ಲೇ ಇರೋ ಅಂಥ ಐಟಮ್ಗಳಲ್ಲೇ ನಾವು DIY ಮಾಡಿರೋದು. ಸೊ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಫುಲ್ ವೀಡಿಯೋ ವಾಚ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಇದು ಕತ್ತಿ ಕೂಡ ನಾವು ಮನೇಲೇ ರೆಡಿ ಮಾಡ್ತಾಯಿದ್ದೀವಿ. ಈ ಶೇಪ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಡ್ರಾಯಿಂಗ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿರೋ ಅಂಥದ್ದು. ಹಾಗೆ ಕೈಗೆ ಕೂಡ ಸಿಲ್ವರ್ ಪೇಪರೇ ನಾವು ಸ್ಟಿಕ್ಕಿ ಮಾಡಿ ಕೈ ಖಡ್ಗ ಥರ, ಹಾಗೆ ಗೆಜ್ಜೆಗಳು ಎಲ್ಲ ರೆಡಿಯಾಗಿ ಮಾಡಿಟ್ಟಿದ್ದೀವಿ ಇವಾಗ. ಸೊ ಮಗುಗೆ ಕಾಸ್ಟ್ಯೂಮ್ನ ಯಾವ ಥರ ಹಾಕಿ ಅಳತೆ ಎಲ್ಲ ನೋಡಬೇಕಲ್ವ, ಅದಕ್ಕಿಂತ ಮುಂಚೆ ನಾವು ಡ್ರೆಸ್ಸು ಕೂಡ ನಾವು ರೆಡಿ ಮಾಡಿಟ್ಟಿದ್ದೀವಿ. ಡ್ರೆಸ್ಸು ಕಾಂತಾರದೇ ರೆಡ್ ಕಲರ್ ಟಾಪು, ಹಾಗೆ ಪ್ಯಾಂಟು, ಸೆಂಟ್ರಲ್ಲಿ ಸಿಲ್ವರ್ ಕಲರು ಫುಲ್ಲು ಲೇಸ್ನ ಕೊಟ್ಟಿದ್ದೀವಿ. ಫ್ರಂಟು ಬ್ಯಾಕು ಮತ್ತು ಸ್ಲೀವಲ್ಲಿ ಕಾಲ ಹತ್ರ ಎಲ್ಲ ಕಡೆನೂ ಸಿಲ್ವರ್ ಕಲರ್ದೇ ಲೇಸ್ನ ನಾವು ಕೊಟ್ಟಿದ್ದೀವಿ. ಇದು ಆರ್ಚು ಈ ಥರ ರೆಡಿಯಾಗಿದೆ. ಈ ಬಂಬಿಗೆನೆ ಕೆಳಗಡೆ ಇರೋಂಥ ಶೀಟ್ನ ಸ್ಟಿಕ್ ಮಾಡಿ, ಸೊ ಅಲ್ಲಿ ಕೂಡ ನಾವು ಗುಂಡು ಪಿನ್ ಮತ್ತು ಎಲ್ಲ ಹಾಕಿರೋದು ಫ್ರೆಂಡ್ಸ್. ಇದಾದಮೇಲೆ ನೆಕ್ಸ್ಟು ನಾವಿವಾಗ ಮಗುಗೆ ಡ್ರೆಸ್ ಹಾಕಿ ತೋರಿಸ್ಕೊಡ್ತೀನಿ, ಮಗುಗೆ ಯಾವ ಥರ ನಾವು ರೆಡಿ ಮಾಡ್ಕೋಬೇಕು ಅಂತ. ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮಗುಗೆ ನಾವು ಕಾಸ್ಟ್ಯೂಮ್ನ ಯಾವ ಥರ ಹಾಕ್ತೀವಿ ಅನ್ನೋದು ಕೂಡ ನಾವು ತೋರಿಸ್ಕೊಡ್ತೀನಿ ಈಗ. ಸೊ ಇದು ಕಾಸ್ಟ್ಯೂಮ್ ಎಲ್ಲ ರೆಡಿಯಾಗಿದೆ, ಇನ್ನೇನು ಮಗುಗೆ ಹಾಕಬೇಕು. ಸೊ ಎಲ್ಲ ರೆಡಿಯಾಗಿ ಇಟ್ಕೊಳ್ಬೇಕಲ್ಲ, ಹಾಗೆ ಡ್ರೆಸ್ಸು ಕೂಡ ಹಾಕಿ ನಾವು ಚೆಕ್ ಮಾಡ್ತಾಯಿದ್ದೀವಿ. ಈ ಥರ ಡ್ರೆಸ್ ಹಾಕ್ಕೊಂಡು ಸೈಡ್ಸು ಲೇಸ್ ಎಲ್ಲ ಹಾಕ್ಸಿದ್ದೀವಿ ನಾವು. ಸೊ ಲೇಸು ಮತ್ತು ಅರ್ಧ ಚಂದ್ರ, ಪೂರ್ತಿ ಚಂದ್ರ ಈ ಥರ ಎಲ್ಲ ರೆಡಿಯಾಗಿ ಇಟ್ಟಿದ್ದೀವಿ ನಾವು. ಅದು ಬಂದು ನಾವು ಅರ್ಧ ಚಂದ್ರ ಬಂದು ನಾವು ಪೇಪರ್, ಸಿಲ್ವರ್ ಪೇಪರ್ ಬರುತ್ತಲ್ಲ, ಆ ಪೇಪರ್ನ ನಾವು ಸ್ಟಿಕ್ ಮಾಡಿರೋಂಥದ್ದು.
ಮಿಂಚ್ ಅಲ್ಲಿ ಮಿಂಚ್.
ಸೊ ಇವಾಗ ಕಾಸ್ಟ್ಯೂಮು ಹಾಗೆ ಇದೆಲ್ಲ ರೆಡಿಯಾಗಿದೆ. ನಾವು ಮಗುಗೆ ಟ್ರಯಲ್ ನೋಡ್ತಾ ಇದ್ವಿ, ಮಗುಗೆ ಹಾಕೋದು ಯಾವ ಥರ ಇರುತ್ತೆ, ಹಾಗೆ ದಾರ ಎಲ್ಲಿ ಕಟ್ಟಬೇಕು ಅನ್ನೋದು ಕೂಡ ನಾವು ಟ್ರಯಲ್ ನೋಡ್ತಾ ಇದ್ದೀವಿ. ಅದಕ್ಕಿಂತ ಮೇಯ್ನು ಫೇಸೇ ಮೇಯ್ನ್ ಅಲ್ಲ ಫ್ರೆಂಡ್ಸ್. ಸೊ ಫೇಸ್ ಕೂಡ ನಾವು ಮನೇಲೇ ಸ್ವಲ್ಪ ಟ್ರಯಲ್ ನೋಡ್ತಾ ಇದ್ದೀವಿ. ಯಾಕಂದರೆ ಪೇಂಟು ಮನೇಲೇ ಮಕ್ಕಳಿಗೆ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಫೇಸ್ಗೆ ಅಲರ್ಜಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಫಸ್ಟ್ ಏನು ಮಾಡಿದ್ವಿ, ಕ್ರೀಮೆಲ್ಲ ಅಪ್ಲೈ ಮಾಡಿ ಆಮೇಲೆ ಸೊ ಫೇಸ್ ಪೇಂಟ್ನ ಅಪ್ಲೈ ಮಾಡಿರೋದು. ಅದು ಫೇಸ್ ಪೇಂಟೇ ನಿಮಗೆ ಸಪ್ರೇಟಾಗಿ ಅಂಗಡೀಲಿ ಸಿಗುತ್ತೆ, ಅದನ್ನೇ ನೀವು ಪರ್ಚೇಸ್ ಮಾಡಿ ಸೊ ಫೇಸ್ ಪೇಂಟ್ನ ಯೂಸ್ ಮಾಡಿ. ಯಾಕಂದರೆ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ, ಸೊ ಪಿಂಪಲ್ಸ್ ಬಂದುಬಿಡೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೆ ಫಸ್ಟು ನಾವೇನು ಮಾಡಬೇಕು, ನಾವು ಯೂಸ್ ಮಾಡೋ ಅಂಥ ಕ್ರೀಮ್ನ ಹಾಕ್ಕೊಂಡು ನೀವು ಫೇಸ್ ಪೇಂಟ್ನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಮಗುಗೆ ಎಲ್ಲ ಟ್ರಯಲ್ ಮಾಡ್ತಾಯಿದ್ದೀವಿ. ಸೊ ಯೆಲ್ಲೋ ಕಲರು ನಾವು ತೊಗೊಂಡಿರೋಂಥದ್ದು ಕ್ಯಾಮಲ್ಲು ಪೋಸ್ಟರ್ ಕಲರ್ ಆಫ್ ಸ್ಟೂಡೆಂಟ್ಸ್ ಅಂತ ಇತ್ತು. ಇದು ಚೆನ್ನಾಗಿದೆ ಅಂತ ನಾವು ತೊಗೊಂಡು ಬಂದು ಮಗುಗೆ ಅಪ್ಲೈ ಮಾಡಿದ್ದೀವಿ. ಇವಾಗ ನೆಕ್ಸ್ಟು ನಾವು ಮಗುಗೆ ಫೇಸ್ಗೆ ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕಲ್ಲ, ಡ್ರೈ ಆಗೋದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಮೇಯ್ನ್ ಹಣೆಗೆ ನಾವು ಇವಾಗ ಕಣ್ಣು ಹಾಕ್ತಾಯಿದ್ದೀವಿ. ಕಣ್ಣು ಹಾಕಾದಮೇಲೆ ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆದಂಗೆ. ಅದಾದಮೇಲೆ ಕಿರೀಟ ಇಡ್ತೀವಿ, ಎಲ್ಲ ಕಾಸ್ಟ್ಯೂಮ್ಗಳನ್ನೆಲ್ಲ ಹಾಕ್ತೀವಿ. ಮಗು ಅಂತೂ ತುಂಬಾ ತುಂಬಾ ಚೆನ್ನಾಗಿ ಸೊ ಫ್ಯಾನ್ಸಿ ಡ್ರೆಸ್ಗೆ ರೆಡಿಯಾಗಿದ್ದಾರೆ ಅವರು ಕೂಡ. ಆದರೆ ಅವ್ರಿಗೆ ಇರಿಟೇಷನ್ಸ್ ಆಗೋ ಥರ ಯಾವುದೂ ಮಾಡೋಕ್ಕೆ ಹೋಗಬೇಡಿ. ಸೊ ಅವ್ರು ಕಂಫರ್ಟಬಲು ಖುಷಿಯಾಗಿ ಯಾವುದೇ ಆದ್ರೂ ಹಾಕೋವಾಗ ಖುಷಿಯಾಗಿ ಅವ್ರಿಗೆ ಮಕ್ಕಳಿಗೆ ಹೇಳಿ ಹಾಕಿ ಫ್ರೆಂಡ್ಸ್. ಸೊ ನಮ್ಮ ಮಗು ಅಂತೂ ಸಿಕ್ಕಾಪಟ್ಟೆ <laughs> ಧೈರ್ಯವಾಗಿ ಹಾಕ್ಸ್ಕೊಂಡಿದ್ದಾರೆ ಮೇಡಮ್ ಅವರು. ನೋಡಿದ್ರಲ್ಲ, ಈ ಥರ ಎಲ್ಲ ಫೇಸ್ ಪೇಂಟಿಂಗ್ಸ್ ಎಲ್ಲ ರೆಡಿಯಾಗಿದ್ದಾರೆ ಇವಾಗ.
ಕಣ್ಣೆಲ್ಲ ರೆಡಿಯಾಗಿದೆ. ಹಾಗೆ ಲಿಪ್ಸ್ಟಿಕ್ ಎಲ್ಲ ಹಾಕಿದ್ದೀವಿ. ಒಳ್ಳೆ ಕ್ವಾಲಿಟಿದು ತೊಗೊಳ್ಳಿ, ಬ್ರ್ಯಾಂಡೆಡ್ಸ್ನ ತೊಗೊಂಡು ಯೂಸ್ ಮಾಡಿ. ಸೊ ಸಣ್ಣ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗಾಗಲಿ ಯೂಸ್ ಮಾಡುವಾಗ ತುಂಬಾ ಒಳ್ಳೆಯದು ಕೂಡ. ಸೊ ಇವಾಗ ನಮ್ಮ ಮಗು ಇವಾಗ ಫ್ಯಾನ್ಸಿ ಡ್ರೆಸ್ಗೆ ರೆಡಿಯಾಗಿದ್ದಾರೆ. ಇವಾಗ ನೆಕ್ಸ್ಟು ನಾವು ಕಿರೀಟ ಎಲ್ಲ ಇಟ್ಟು ಟೈಯಿಂಗ್ ಎಲ್ಲ ಮಾಡಿ ನೋಡ್ತಾ ಇದ್ದೀವಿ. ಸ್ವಲ್ಪ ಅದು ಬಾಯಿ ಇದೆಲ್ಲ ಆಗುತ್ತಾ ಇಲ್ಲೋ ಅಂತ ಅವೆಲ್ಲ ಚೆಕ್ ಮಾಡ್ತಿದ್ವಿ. ಹಾಗೆ ಕೈ ಖಡ್ಗ ಎಲ್ಲ ಮನೆಯಲ್ಲೇ ನಾವು ಸಿಲ್ವರ್ ಶೀಟ್ಸ್ನ ತಗೊಂಡು ಎಲ್ಲ ಹಾಕಿರೋ ಅಂಥದ್ದು ಇದು. ಸೊ ದಾರ ಎಲ್ಲ ಹಾಕಿ ಕಟ್ಟಿ ಎಲ್ಲ ರೆಡಿಯಾಗಿ ಇಟ್ಟಿದ್ದೀವಿ ಕಾಸ್ಟ್ಯೂಮ್ಸ್ ಎಲ್ಲ. ಸೊ ಮಗುಗೆ ಎಲ್ಲ ಸ್ವಲ್ಪ ಟ್ರಯಲ್ ನೋಡ್ತಾ ಇರಬೇಕಲ್ವ. ಸೊ ಮಗುಗೆ ಬಾಯಿ ಆಡುತ್ತಾ ಇಲ್ವಾ, ಇದು ಸ್ವಲ್ಪ ಅಂಟುತ್ತಾ, ಕಷ್ಟ ಆಗ್ತಿದೆ, ಅವೆಲ್ಲ ಚೆಕ್ ಮಾಡಿಕೊಂಡು ಸೊ ಮಗುನ ಫ್ಯಾನ್ಸಿ ಡ್ರೆಸ್ಗೆ ನಾವು ರೆಡಿಯಾಗಿದ್ದೀವಿ. ಇವಾಗ ಅಲ್ತಾ ಹಾಕ್ತಾಯಿದ್ದೀವಿ ಕೈಗೆ ಕಾಲಿಗೆಲ್ಲ. ಅದೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಸೊ ಮಗುನ ಫುಲ್ಲು ರೆಡಿ ಮಾಡಿ ಫ್ಯಾನ್ಸಿ ಡ್ರೆಸ್ಗೆ ಕಾಂಪಿಟೇಷನ್ಗೆ ನಾವು ಕಳಿಸ್ಕೊಡ್ತಾ.